ಈ ಜೀವನದಲ್ಲಿ ಸ್ವಾಭಿಮಾನದಿಂದ ನಾವೇನು ದುಡಿತೀವಲ್ಲ, ಆ ದುಡಿಮೆಯಿಂದ ಬರೋದನ್ನೇ ನಾವು ತಿಂತೀವಲ್ಲ, ಅದೇ ನಿಜವಾದ ಸಾರ್ಥಕತೆಯ ಜೀವನ ಅಂತ ಈ ಕಗ್ಗದಲ್ಲಿ ಹೇಳ್ತಾರೆ. ಏನಂತ ನೋಡೋಣ. ಅನ್ನವುಣುವಂದು ಕೇಳದನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರು ಪೆರರ ಕಣ್ಣೀರೋ, ತಿನ್ನು ನೀಂ ಜಗಕ್ಕೆ ತಿನ್ನಲಿತ್ತನಿತ ಮಿಕ್ಕೂಟ, ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಪ್ರತಿನಿತ್ಯ ನಾವು ಊಟ ಮಾಡಬೇಕಾದ್ರೆ ಆ ಅನ್ನವನ್ನು ಬೇಯಿಸ್ತೀವಲ್ಲ, ಅದರ ನೀರು ಅದು ನನ್ನ ದುಡಿತದ ದುಡಿಮೆಯ ಬೆವರೋ ಅಥವಾ ಪೆರರ ಕಣ್ಣೀರೋ, ಇನ್ನೊಬ್ಬರ ಕಣ್ಣೀರೋ ಅದು ಅಂತ ಇಲ್ಲಿ ಕೇಳ್ತಾರೆ. ಅಂದ್ರೆ ಎಷ್ಟೋ ಸಲ ನಾವು ಚೆನ್ನಾಗಿ ದುಡ್ಡು ಮಾಡಬೇಕು, ತುಂಬ ಮೇಲ್ ಬಂದ್ಬಿಡೋದು ಬೇಗ ಅಂತ ಏನು ಮಾಡ್ತಾರೆ ಅಂತಂದ್ರೆ ಇನ್ನೊಬ್ಬರಿಗೆ ಮೋಸ ಮಾಡಿ ಅಥವಾ ಲಂಚ ತಗೊಂಡು ಕುಟಿಲೋಪಾಯಗಳಿಂದ ಹೆಚ್ಚು ಬೇಗ ದುಡ್ಡು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ದುಡ್ಡು ಮಾಡೋದು ತಪ್ಪಲ್ಲ, ಆದರೆ ಈ ರೀತಿ ಕುಟಿಲೋಪಾಯಗಳಿಂದ ಕೆಟ್ಟ ಮಾರ್ಗಗಳಿಂದ ದುಡ್ಡು ಮಾಡೋದು ತಪ್ಪು, ಗೊತ್ತಾ? ಸೊ ಅದನ್ನೆಲ್ಲಿ ಹೇಳ್ತಾರೆ. ನಮ್ಮ ದೇಶದಲ್ಲಿ ಲಂಚ ಅನ್ನೋದಂತೂ ದೊಡ್ಡ ಸಮಸ್ಯೆ ಅದು. ಈ ಲಂಚ ಯಾವಾಗಾದ್ರು ತಗೊಳ್ಬೇಕಾದ್ರೆ ಅಥವಾ ಲಂಚ ಯಾರಾದ್ರೂ ಕೊಡ್ತಾ ಇದಾರೆ ಅಂದ್ರೆ ಅವ್ನಿಗೆ ಒಳ್ಳೇದಾಗ್ಲಿ ಅಂತ ಕೊಡಲ್ಲ, ಹಾಳಾಗಿ ಹೋಗಿ ಮಗನೇ ಅಂತ ಲಂಚ ಕೊಡೋದು, ಹೋಗ್ತಾನೆ, ಒಂದು ಶಾಪ ಹಾಕಿ ಲಂಚವನ್ನು ಕೊಡ್ತಾರೆ. ಸೊ ಇಂಥ ಶಾಪದ ಒಂದು ಹಣವನ್ನ, ಪರರ ಕಣ್ಣೀರಿನ ಹಣವನ್ನ ತೆಗೆದುಕೊಂಡು ಏನು ಅಂತದ್ ಮಾಡ್ತೀಯಪ್ಪ ನೀನು ಅಂತ ಇಲ್ಲಿ ಕೇಳ್ತಿದ್ದಾರೆ. ಅದು ಅಂದ್ರೆ ನನ್ನ ಒಂದು ಜೀವನವನ್ನು ಹಾಳು ಮಾಡುತ್ತೆ ಅಂತ ಅದು. ಅಂದ್ರೆ ಇಲ್ಲಿ ಕೊನೆಗೆ ಹೇಳ್ತಾರೆ, ಇದು ಈ ಥರ ಎಲ್ಲ ಕೆಟ್ಟ ಮಾರ್ಗಗಳಿಂದ ದುಡ್ಡು ಮಾಡ್ತೀವಿ, ಅದರಿಂದ ನಾವು ಊಟ ಮಾಡ್ತೀವಿ ಅಂತಂದ್ರೆ ಅದು ಜೀರ್ಣಿಸದ ಋಣಶೇಷ, ಅದು ಜೀರ್ಣನೇ ಆಗಲ್ಲ. ಅದು ಅದು ನಮ್ಮ ಹೊಟ್ಟೆಲಿ ಜೀರ್ಣ ಆಗ್ಬೋದು ಅನ್ನ, ಆದ್ರೆ ನಮ್ಮ ಋಣ ಅಂತಿರತ್ತಲ್ಲ, ಆ ಋಣ ಅದು ಕಳೆದು ಮುಗಿಯೋದೇ ಇಲ್ಲ ಅಂತ. ಮತ್ತೆ ಆ ಋಣ ಮುಂದಿನ ಯಾವಾಗೋ ಮುಂದಿನ ಜೀವನ ಸನ್ನಿವೇಶಗಳಲ್ಲಿ ನಮಗೆ ಕಷ್ಟ ಆಗ್ಬೋದು, ಅಥವಾ ಮುಂದಿನ ಜನ್ಮದಲ್ಲಿ ಆಗ್ಬೋದು, ಮುಂದೆ ಅದು ನಿಂಗೆ ವಾಪಸ್ ಬಂದೇ ಬರುತ್ತೆ, ವಾಪಸ್ ಹೊಡೆದೇ ಹೊಡೆಯುತ್ತೆ ಅಂತ. ಅದರಿಂದ ಪ್ರತಿನಿತ್ಯ ಊಟ ಮಾಡ್ಬೇಕಾದ್ರೆ ಈ ಪ್ರಶ್ನೆ ಕೇಳ್ಬೇಕು ನಾವು, ಇದು ನನ್ನ ಸ್ವಾಭಿಮಾನದಿಂದ ನಾನು ಊಟ ಮಾಡ್ತಾ ಇದ್ದೀನಾ ಅಂತ ಇಲ್ಲಿ ಹೇಳ್ತೀಯ. ಅದೊಂಥರ ಅದ್ಭುತವಾದ ಕಗ್ಗ.
ನಮಸ್ಕಾರಗಳು.
ನಮಸ್ಕಾರಗಳು.